ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಯಾವುದರ ಬಗ್ಗೆ ಮಾತಾಡ್ತೇನೆ ಅಂದರೆ, ಊಟದ ತಟ್ಟೆಯಲ್ಲಿ ನೀವೇನಾದರೂ ಕೈ ತೊಳಿತಾ ಇದ್ದರೆ ಇವತ್ತೇ ನಿಲ್ಲಿಸಿ. ಯಾಕಂದರೆ ಊಟದ ತಟ್ಟೆಯಲ್ಲಿ ಕೈ ತೊಳೆದರೆ ಈ ದೋಷ ನಿಮ್ಮನ್ನು ಕಾಡದೇ ಬಿಡಲ್ಲ. ಯಾವ ದೋಷ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು share ಮಾಡಿ. ಹಾಗೆಯೇ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದು ಡೀಟೇಲ್ ಆಗಿ ಬರೆದು ಕಳುಹಿಸಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ ಖಂಡಿತವಾಗಿ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಜ್ಯೋತಿಷ್ಯಕ್ಕೆ ಅಥವಾ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ರೂ ಕೂಡ ಕೇಳ್ಬೋದು. ನನಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಇರ್ತೇನೆ ಯಾವಾಗಲೂ. ಹಾಗೆಯೇ ನಾನು ನಂಬಿಕೊಂಡು ಬಂದು ಬರುವಂಥ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಊಟ ಮಾಡುವ ಆಹಾರವನ್ನು ನಾವು ತಾಯಿ ಅನ್ನಪೂರ್ಣೇಶ್ವರಿಗೆ ಹೋಲಿಸುವಂಥದ್ದು. ಅಂತಹ ಪರಿಸ್ಥಿತಿಯಲ್ಲಿ ನಾವು ಊಟ ಮಾಡುವಾಗ ತಟ್ಟೆಯಲ್ಲಿ ಕೈ ತೊಳೆಯುವುದು ಆಕೆಗೆ ಮಾಡಿದ ಅವಮಾನವಾಗಿರುತ್ತೆ. ಊಟ ಮಾಡಿದ ನಂತರ ತಟ್ಟೆಯಲ್ಲಿ ಕೈ ತೊಳೆಯಬಾರದು. ಕೈ ತೊಳೆದ್ರೆ ಏನಾಗುತ್ತೆ? ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದ ನಿಯಮಗಳ ಬಗ್ಗೆ ಹೇಳಲಾಗಿದೆ. ಈ ನಿಯಮಗಳನ್ನು ಅನುಸರಿಸುವುದು ಅತ್ಯಂತ ಮುಖ್ಯವಾಗಿರುತ್ತೆ. ಈ ನಿಯಮಗಳು ನಮಗೆ ಕ್ರಮಬದ್ಧ ಜೀವನವನ್ನು ನಡೆಸಲು ಸಹಕಾರಿ. ಅದೇ ರೀತಿ ಊಟ ಮಾಡುವಾಗ ಕೂಡ ನಾವು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು ಎಂಬುದನ್ನು ಇದರಲ್ಲಿ ನಾನು ಹೇಳ್ಕೊಂಡು ಹೋಗ್ತೇನೆ. ಊಟ ಮಾಡುವಾಗ ಯಾವೆಲ್ಲ ನಿಯಮಗಳನ್ನು ಅನುಸರಿಸಿದರೆ ಒಳ್ಳೆಯದು. ನಾವು ತಾಯಿ ಅನ್ನಪೂರ್ಣೇಶ್ವರಿಗೆ ಒಂದು ಗೌರವ ಕೊಟ್ಟಾಗೆ ಮತ್ತು ಭಕ್ತಿಯಿಂದ ನಾವು ಅವರನ್ನು ಸ್ಮರಿಸಿದಾಗೆ, ಊಟ ಅನ್ನೋದು ಪ್ರತಿಯೊಬ್ಬರಿಗೆ ಎಲ್ರಿಗೂ ಸಿಗುವಂಥದ್ದಲ್ಲ. ನಾವು ಸಿಕ್ಕವರೇ ಧನ್ಯರು ಅಂತ ಅಂದ್ಕೊಂಡು ಅದನ್ನು ಆದಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ತಿಂದು ಮುಗಿಸಿ ತಟ್ಟೆಯಲ್ಲಿ ಕೈ ತೊಳೆಯೋದನ್ನು ಯಾವತ್ತೂ ಮಾಡೋದು ತಪ್ಪು. ಹಾಗೆಯೇ ತಟ್ಟೆಯಲ್ಲಿ ಕೈ ತೊಳೆದಿರೆ ಸಾಮಾನ್ಯವಾಗಿ ಹೆಚ್ಚಿನವರಲ್ಲಿ ಕೆಟ್ಟ ಅಭ್ಯಾಸ ಇರುತ್ತೆ. ಅವರು ಊಟ ಮಾಡಿದ ಬಳಿಕ ತಟ್ಟೆಯಲ್ಲೇ ಕೈ ತೊಳಿತಾರೆ ಅಲ್ವಾ? ಕೈ ತೊಳೆಯೋಕ್ಕೆ ಅಂತ ಒಂದು ಜಾಗ ಇರುತ್ತೆ, ಬಟ್ ಅವ್ರಿಗೇನಿರುತ್ತೆ, ಅಲ್ಲೇ ಕೈ ತೊಳೆದು ಎದ್ದು ಹೋಗ್ತಾರೆ ಅಂತ ಅಭ್ಯಾಸವನ್ನು ಏನಾದರೂ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಇವತ್ತೇ ನಿಲ್ಲಿಸಿ. ಇಂಥವರನ್ನು ನಾವು ನೀವು ಗಮನಿಸಿರಬಹುದು. ಆದರೆ ಈ ತಪ್ಪನ್ನು ನಾವು ಎಂದಿಗೂ ಮಾಡಲು ಹೋಗಬಾರ್ದು. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಊಟ ಮಾಡಿದ ಬಳಿಕ ತಟ್ಟೆಯಲ್ಲಿ ಕೈ ತೊಳಿಬಾರ್ದು. ಊಟ ಮಾಡಿದ ಬಳಿಕ ತಟ್ಟೆಯನ್ನು ತೊಳೆಯಬೇಕು ಅಥವಾ ತೊಳೆಯಲು ಇಟ್ಟುಕೊಳ್ಳ ಕೈ ತೊಳೆಯುವ ಸ್ಥಳದಲ್ಲಿ ಹೋಗಿ ಕೈ ತೊಳೆದುಕೊಳ್ಬೇಕು. ಅನ್ನಪೂರ್ಣೇಶ್ವರಿ ಪ್ರಸಾದ ತಟ್ಟೆಯಲ್ಲಿ ಊಟ ಮಾಡಿದ ಬಳಿಕ ಅದರಲ್ಲಿ ಕೈ ಯಾಕೆ ಕೈ ತೊಳೆಯಬಾರ್ದೆಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಶಾಸ್ತ್ರದ ಪ್ರಕಾರ ತಟ್ಟೆಯಲ್ಲಿರುವ ಆಹಾರ ಅಥವಾ ಅನ್ನವು ತಾಯಿ ಅನ್ನಪೂರ್ಣೇಶ್ವರಿಯ ಪ್ರಸಾದ. ಈ ಆಹಾರವನ್ನು ನಾವು ಪ್ರಸಾದದ ರೂಪದಲ್ಲಿ ಭಕ್ತಿ ಭಾವದಿಂದ ಸೇವಿಸಬೇಕು. ಪ್ರತಿ ಸಲ ನಾವು ಊಟ ಮಾಡುವಾಗ ಒಂದು ದೇವರಿಗೆ ಏನು ಧನ್ಯವಾದವನ್ನು ಸಮರ್ಪಿಸಿ ನಾವು ಊಟ ಮಾಡುವುದು ಒಳ್ಳೆಯದು.
ಮಾಡ್ತೇವೆ ಕೂಡ, ಕೆಲವರು ಮಾಡ್ತಾರೆ ಅದನ್ನು. ಅನ್ನಪೂರ್ಣೇಶ್ವರಿಗೆ ಮಾಡಿದ ಅವಮಾನ. ಊಟ ಮಾಡಿದ ಬಳಿಕ ಏನಾದರೂ ತಟ್ಟೆಯಲ್ಲಿ ಕೈ ತೊಳೆಯುವುದು ಅದು ತಾಯಿ ಅನ್ನಪೂರ್ಣೇಶ್ವರಿಗೆ ಮಾಡಿದ ಅವಮಾನ. ನೀವು ಈ ತಪ್ಪನ್ನು ಮಾಡುವುದು ತಾಯಿ ಅನ್ನಪೂರ್ಣೇಶ್ವರಿಗೆ ಕೋಪವನ್ನು ಉಂಟು ಮಾಡುವಂಥದ್ದು. ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದವನ್ನು ಬಯಸುವವರು ಎಂದಿಗೂ ಇಂಥ ತಪ್ಪನ್ನು ಮಾಡಲು ಹೋಗಬೇಡಿ. ಹಾಗೆಯೇ ಗ್ರಹದೋಷಕ್ಕೆ ಗುರಿಯಾಗುವಿರಿ. ಧಾರ್ಮಿಕ ಗ್ರಂಥ ಹಾಗೂ ಶಾಸ್ತ್ರದಲ್ಲಿನ ನಿಯಮಗಳನ್ನು ಹೊರತುಪಡಿಸಿ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಊಟದ ಬಳಿಕ ತಟ್ಟೆಯಲ್ಲಿ ಏನಾದರೂ ಕೈ ತೊಳೆಯೋದ್ರಿಂದ ಆ ವ್ಯಕ್ತಿಯು ಗ್ರಹಗಳಿಗೆ ಸಂಬಂಧಿಸಿದ ದೋಷಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಹಾಗೆಯೇ ಏನಾಗುತ್ತೆ, ಈ ಥರ ಒಂದು ಸಮಸ್ಯೆಗಳಿಂದ ಆಗಾಗ್ಗೆ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಇವರು ಜೀವನದಲ್ಲಿ ಯಾವಾಗಲೂ ಅಶುಭ ಘಟನೆಗಳ ಏನು ಸಂಭವಿಸ ಸಂಭವಿಸುವಂಥದ್ದು, ಅಶುಭ ಘಟನೆಗಳು, ಸಮ ಅನೇಕ ಸಮಸ್ಯೆಗಳು ಅಥವಾ ಏನೇನೋ ಕೆಟ್ಟ ಕೆಟ್ಟ ಘಟನೆಗಳು ಸಂಭವಿಸುವಂಥದ್ದು. ಹಾಗೆಯೇ ಊಟ ಕೂಡ ಬಿಸಾಡಲಿಕ್ಕೆ ಹೋಗಬೇಡಿ. ಏನು ತಟ್ಟೆಯಲ್ಲಿ ಹಾಕಿರ್ತೀರ ಅದನ್ನು ಕೂಡ ಕಣ್ಣಿಗೊತ್ತಿ ದೇವ ದೇವರ ಪ್ರಸಾದ ಅಂತಲೇ ಸ್ವೀಕರಿಸಿ. ಎಷ್ಟೋ ಮಂದಿ ಊಟ ಅನ್ನ ಆಹಾರ ಇಲ್ಲದೆ ಸಾಯುವಂಥದ್ದು ನೀವು ಕಂಡಿರಬಹುದು. ದೇವರು ನಮಗೆ ಎಷ್ಟಾದರೂ ಕೊಟ್ಟಿದ್ದಾರಂತ ಅದಕ್ಕೆ ಬೆಲೆ ಕೊಟ್ಟು ಅದನ್ನು ಕಣ್ಣಿಗೊತ್ತಿ ಎಲ್ಲವನ್ನ ತಿಂದು ಮುಗಿಸೋದು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ಊಟ ಮಾಡಿದ ಬಳಿಕ ತಟ್ಟೆಗೆ ನಮಸ್ಕರಿಸಿ ತಾಯಿ ಅನ್ನಪೂರ್ಣೇಶ್ವರಿಗೆ ಧನ್ಯವಾದವನ್ನು ತಿಳಿಸಬೇಕು. ಊಟದ ಬಳಿಕ ನೀರನ್ನು ಕುಡಿದು ಉಳಿದ ನೀರನ್ನು ಹಾಗೆ ಒಂದು ತಟ್ಟೆಯಲ್ಲಿ ಹಾಗೂ ಚಿಕ್ಕ ಪುಟ್ಟ ಜೀವಿಗಳು ಓಡಾಡುವ ಸ್ಥಳದಲ್ಲಿ ಇರಿಸಿದ್ರು ಒಳ್ಳೆಯದು. ಏನಾದರೂ ತಿ ಕುಡಿತೀವಲ್ವ ಒಂದು ಇದನ್ನು. ಹಾಗೆಯೇ ಊಟ ಮಾಡಿದ ಬಳಿಕ ನಾವು ತಟ್ಟೆಯಲ್ಲಿ ಕೈ ತೊಳೆಯೋದ್ರಿಂದ ಯಾವೆಲ್ಲ ಶುಭ ಅಶುಭ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ಈ ತಪ್ಪುಗಳನ್ನು ಮಾಡುವುದು ನಾವು ಜೀವನದಲ್ಲಿ ಅನ್ನಪೂರ್ಣೇಶ್ವರಿ ಅಮ್ಮನ ಕೋಪಕ್ಕೆ ಒಂದು ಗುರಿಯಾಗುವಂಥದ್ದು. ಮತ್ತು ನಾವು ನಮ್ಮ ಏನು ನಾವು ತಿನ್ನುವ ಆಹಾರ ಏನಿರುತ್ತೆ, ಆ ತಟ್ಟೆ ಏನಿರುತ್ತೆ ಅದಕ್ಕೆ ಅವಮಾನಾಗೆ ಅಮ್ಮನಿಗೂ ಅನ್ನಪೂರ್ಣೇಶ್ವರಿ ಅಮ್ಮನಿಗೂ ಮಾ ಅವಮಾನ ಮಾಡಿದಾಗೆ ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ. ನಾವು ಏನು ಊಟವನ್ನು ಮಾಡುವಾಗಲೂ ಅಷ್ಟೇ ಅಥವಾ ಊಟ ಮಾಡಿದ ನಂತರವೂ ಅಷ್ಟೇ ಸ್ವಲ್ಪ ಏನು ದೇವರು ಕೊಟ್ಟ ವರಪ್ರಸಾದ ಅಂತ ಎನಿಸುವುದು ತುಂಬಾ ಒಳ್ಳೆಯದು.